ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ. ಜೈ ಹಿಂದ್.
बोलो भारत माता की जय। बोलो भारत माता की जय।
ಎಲ್ಲರಿಗೂ ನನ್ನ ನಮಸ್ಕಾರಗಳು. 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಇಡೀ ನಮ್ಮ ದೇಶದ ಜನತೆಗೆ 78ನೇ ವರ್ಷದ ಶುಭಾಶಯಗಳು ಹಾಗೂ ನಮ್ಮ ಬ್ಯಾಂಕಿನ ಎಲ್ಲ ಸದಸ್ಯರುಗಳಿಗೂ, ನಿರ್ದೇಶಕರುಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೂ, ನಮ್ಮ ಮೈಸೂರಿನ ಜನತೆಗೆ ನಮ್ಮ ಬ್ಯಾಂಕಿನ ಪರವಾಗಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ತುಂಬ ಖುಷಿಯಾಗುತ್ತೆ. ನಮ್ಮ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ನಾನು ಎರಡನೇ ಬಾರಿ ನಿರ್ದೇಶಕರಾಗಿದ್ದೇನೆ ಹಾಗೂ ನಮ್ಮ ಎಲ್ಲ ಸದಸ್ಯರುಗಳ ಸಹಕಾರದಿಂದ ನಾನು ಮೊದಲು ಈ ಬ್ಯಾಂಕಿಗೆ ಬಂದಿದ್ದೀನಿ. ನಾನು ಎರಡನೇ ಬಾರಿ ಆಯ್ಕೆ ಆಗಿರೋದ್ರಿಂದ ಅಧ್ಯಕ್ಷರಾಗಿ ನಾನು ಆಯ್ಕೆ ಆಗೋದಕ್ಕೆ ನಮ್ಮ ಎಲ್ಲ ನಿರ್ದೇಶಕರು ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಾನು ಅಧ್ಯಕ್ಷರಾಗಿದ್ದೀನಿ.
ಹೇಗೆ ನಿಮ್ಮ ಕಾರ್ಯವೈಖರಿ ಮೆಚ್ಚಿ ಎರಡನೇ ಬಾರಿ ಆಯ್ಕೆ ಮಾಡಿದರೆ ಹೇಗೆ ಅಂತ ನಾವು?
ಅವ್ರಿಗೆಲ್ಲ ಖುಷಿಯಾಗಿದೆ ನಾನು ಮಾಡಿರೋಂಥ ಒಳ್ಳೆ ಕೆಲಸಗಳನ್ನ. ಖುಷಿಯಾಗಿರೋದ್ರಿಂದ ಎಲ್ಲರೂ ನನ್ನ ಮತ್ತೆ ನೀವೇ ಆಗ್ಬೋದು ಅಂತ ಅನ್ನೋ ಒಂದು ತೀರ್ಮಾನ ತಗೊಂಡು ನನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಇನ್ನು ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಬೇಕು. ಎಲ್ಲ ನಿರ್ದೇಶಕರನ್ನ ಒಗ್ಗೂಡಿಸ್ಕೊಂಡು, ನಮ್ಮ CEO ಇದ್ದಾರೆ ಹರ್ಷಿತ್ ಗೌಡರು, ಅವರಂತೂ ನಮ್ಮ ಬ್ಯಾಂಕ್ ಬಗ್ಗೆ ತುಂಬ ಕಾಳಜಿ, ಅವರೂ ಎಲ್ಲ ಥರ ಸಾಥ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ನಾವು ಪ್ರೋಸೆಸ್ಸಲ್ಲಿ ಇದ್ದೀವಿ ಈಗ. ಆಲ್ರೆಡಿ ನಾವೀಗ ATM ಮಾಡಿದ್ದೀವಿ, ಮತ್ತು UPI ಇದನ್ನು ಮಾಡಬೇಕು, ಗೂಗಲ್ ಪೇ, ಫೋನ್ಪೇ ಎಲ್ಲ ಮಾಡೋದಕ್ಕೆ ನಾವೀಗ ಆಲ್ರೆಡಿ ನಾವು ರೆಡಿ ಮಾಡ್ತಾಯಿದ್ದೀವಿ. ಮತ್ತು ECS ಮೋಡಲ್ಲಿ ನಾವು EMIನ ಕಲೆಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ, ಅದನ್ನು ಮಾಡ್ತಾಯಿದ್ದೀವಿ.
EMI.
ಮತ್ತು ಈಗ ನಮ್ಮ ಹಿರಿಯ ನಾಗರಿಕರಿಗೆ 8.5 ನಲ್ಲಿ ಬಡ್ಡಿ ದರದಲ್ಲಿ ನಾವು FD ಇಡಿಸ್ತಾ ಇದ್ದೀವಿ. ಯಾವ ಬ್ಯಾಂಕಲ್ಲೂ ಅಷ್ಟು ಇಲ್ಲ. ಎಲ್ಲರಿಗೂ ಅನುಕೂಲ ಆಗಿ, ಸದಸ್ಯರಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳೆಲ್ಲ ಒಗ್ಗೂಟು, ನಮ್ಮ CEO ಅವರು ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ನಾವು ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಒಂದು ಹೊಸದೊಂದು ಬ್ರ್ಯಾಂಚ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಮತ್ತು ಈ ಬಿಲ್ಡಿಂಗ್ನ ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಪ್ಲ್ಯಾನ್ ಎಲ್ಲ ಬಂದು ರೆಡಿ ಮಾಡಿದ್ದೀವಿ. ಈಗ ಚುನಾವಣೆ ಹತ್ತಿರ ಇರೋದ್ರಿಂದ ನಾವು ಮುಂದಿನ ದಿನದಲ್ಲಿ ಮಾಡೋಣ ಅಂತ ಒಂದು ಇದಿದೆ ಅವಕಾಶ.
ಏನು ನಿಮ್ಮ ಅವಧಿಯಲ್ಲಿ ಏನೋ ಗುದ್ಲಿ ಪೂಜೆ ಆಗುತ್ತೆ, ಏನೋ ನಡೆಯುತ್ತಾ?
ಎಲ್ಲ ನಾವು ತೀರ್ಮಾನ ತಗೋತೀವಿ, ನಿರ್ದೇಶಕರೆಲ್ಲ ತೀರ್ಮಾನ ತಗೊಂಡು ನಾವು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ, ಈಗ ಹೊಸ ಸದಸ್ಯತ್ವ ಡ್ರೈವ್ಗೆ ಏನಾದ್ರು ಅರ್ಜಿ ಆಹ್ವಾನಿಸಿದ್ದಾರೆ ಹೇಗೆ ಅಂತ?
ಈಗ ಯಾವುದು ಸದ್ಯದಲ್ಲಿಲ್ಲ. ಈಗ 2 ವರ್ಷದ ಹಿಂದೆ ನಮ್ಮ ಎಲ್ಲ ಸದಸ್ಯರುಗಳನ್ನ ಒಂದು 5,000 ಜನನ ನಾವು ಮೆಂಬರ್ ಮಾಡ್ಕೊಂಡಿದ್ದೀವಿ. ಈಗ ಆಗಲೇ 35, 34,000 ಚಿಲ್ಲರೆ ಜನ ಇದ್ದಾರೆ ನಮ್ಮಲ್ಲಿ ಮೆಂಬರು. ಅದರಿಂದ ಇಡೀ ಮೈಸೂರು ಸಿಟಿನಲ್ಲಿ ನಮ್ಮ ಬ್ಯಾಂಕೇ ಮೊದಲನೇದು ಅಂತ ಹೇಳ್ಬೋದು. ಅದು ಇಡೀ ಮೈಸೂರಲ್ಲ, ಇಡೀ ಕರ್ನಾಟಕದಲ್ಲೇ ನಮ್ಮ ಬ್ಯಾಂಕು ಮೊದಲನೇ ಎ ಶ್ರೇಣಿಯ ಬ್ಯಾಂಕ್ ಅಂತ ಒಂದು ಒಳ್ಳೆಯ ಹೆಸರು ತೊಗೊಂಡಿದೆ. ಅದು ನಮಗೆಲ್ಲ ಹೆಮ್ಮೆ. ಅದರಲ್ಲಿ ನಾನು ಅಧ್ಯಕ್ಷೆ ಆಗಿದ್ದೀನಿ ಅನ್ನೋದಕ್ಕೆ ನನಗೆ ತುಂಬ ಖುಷಿ ತಂದಿದೆ.
ಬ್ಯಾಂಕಿಂದ ಸಾಕಷ್ಟು ವಿವಿಧ ಬ್ಯಾಂಕ್ಗಳಿಗೆ ಟ್ರಿಪ್ ಕೂಡ ಹೋಗಿ ಬಂದಿದ್ದೀರಾ, ವಿವಿಧ ರಾಜ್ಯಗಳಲ್ಲಿರುವಂಥ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ಗಳು ಕೂಡ ನೋಡಿ ಅಧ್ಯಯನ ಮಾಡ್ಕೊಂಡು ಬಂದಿದ್ದೀರಾ. ಹೇಗೆ ಅನ್ಸುತ್ತೆ ಅಲ್ಲಿ ಇರೋ ಕಲ್ಚರ್ಗೂ ಇಲ್ಲಿರೋ ಬ್ಯಾಂಕ್ ಸೇವೆಗಳಿಗೂ ಏನಾದ್ರು ಅಡಾಪ್ಟ್ ಮಾಡ್ಕೊಳ್ಳೋದು ಏನಾದ್ರು ಉಂಟಾ ಅಂತ?
ಮುಂದಿನ ದಿನದಲ್ಲಿ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ನಿರ್ದೇಶಕರು ಕೂತ್ಕೊಂಡು ಮೀಟಿಂಗ್ ಮಾಡಿದ್ದೀವಿ. ನಾವು CEO ಅವರು ಎಲ್ಲ ನಾವು ಅದ್ರದ್ದು ಬಗ್ಗೆ ರಿಪೋರ್ಟೆಲ್ಲ ತೊಗೊಂಬಂದಿದ್ದೀವಿ. ಅವ್ರು ಯಾವ ಯಾವ ಥರ ಮಾಡಿದ್ದಾರೆ ಅನ್ನೋದನ್ನು ರಿಪೋರ್ಟ್ನ ನಾವು ತೊಗೊಂಬಂದಿದ್ದೀವಿ. ಮುಂದಿನ ದಿನದಲ್ಲಿ ಅದನ್ನು ಚೇಂಜಸ್ ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ.
ನಮ್ಮ ಬ್ಯಾಂಕ್ನಲ್ಲಿ ಏನು 9.5% ಇದೆ ಗೋಲ್ಡ್ ಲೋನ್ಗೆ. ಅದು ನಮ್ಮಲ್ಲಿ ಏನು ವ್ಯಾಲ್ಯೂಯೇಷನ್ ಆಗ್ಬೋದು, LTV ಅಂತ ಹೇಳ್ತೀವಿ, ಲೋನ್ ಟು ವ್ಯಾಲ್ಯೂ. ಅದು ನಾವು ಏನು ನಿಗದಿ ಪಡೆದಿದ್ದ ನಮ್ಮ ಏನು ಕಾನೂನಾತ್ಮಕವಾಗಿದೆ ಅದನ್ನು ಕೊಡ್ತಾ ಇದ್ದೀವಿ. ಮತ್ತು ಹೈಯೆಸ್ಟ್ ರೇಟ್ ಕೂಡ ಕೊಡ್ತಾ ಇದ್ದೀವಿ. ಯಾಕೆಂದರೆ 4600 ಪರ್ ಗ್ರಾಮು ಕೊಡ್ತಾ ಇದ್ದೀವಿ. ಇದರ ಒಂದು ಸದುಪಯೋಗ ನಮ್ಮ ಗ್ರಾಹಕರಲ್ಲೂ ಅದನ್ನು ಪಡ್ಕೋಬೇಕು ಅಂತ ನಾವೆಲ್ಲರಲ್ಲೂ ಈ ಮೂಲಕ ಕೇಳ್ಕೊಳ್ಳೋದು. ಮತ್ತು ಗೋಲ್ಡ್ ಲೋನ್ಗೆ ಅಷ್ಟೇ, ಮುಂಚೆ ತುಂಬ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇತ್ತು. ಎಲ್ಲ ಕಡೆ ನಾವು ಒಂದು ರೇಟ್ ಆಫ್ ಇಂಟ್ರೆಸ್ಟ್ನ ತೆಗೆದು ನಮ್ಮಲ್ಲಿ ಕಡಿಮೆ ಇರಲಿ ಅಂಥೇಳಿ 9.5 ಮಾಡಿದ್ದೀವಿ. ಅದು ಒಂದು ವರ್ಷಕ್ಕೆ 9.5% ಇಂಟ್ರೆಸ್ಟ್ ಇದೆ. ಮತ್ತು ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಸಿದಂತೆ ಸೀನಿಯರ್ ಸಿಟಿಸನ್ಸ್ಗೆ ನಾವು 8.5% ವರ್ಷಕ್ಕೆ ಒಂದು ಇಯರ್ಗೆ FD rates ಕೊಡ್ತಾ ಇದ್ದೀವಿ. ಮತ್ತು 60 ವರ್ಷದ ಒಳಗಿರುವಂಥ ಏನು ನಾರ್ಮಲ್ ಸಿಟಿಸನ್ಸ್ ಇದ್ದಾರೆ ಅವ್ರಿಗೆ ನಾವು 8% ಇಂಟ್ರೆಸ್ಟ್ ರೇಟಲ್ಲಿ FD ಕೊಡ್ತಾ ಇದ್ದೀವಿ. ಸೊ ಈ ಒಂದು ಸೌಲಭ್ಯನ ಎಲ್ಲರೂ ಪಡ್ಕೋಬೇಕು ಅಂತ ಈ ಮೂಲಕ.
ಸರ್, ಸಾಕಷ್ಟು ಬ್ಯಾಂಕ್ಗಳು ಏನು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ತಿದೆ. ನಿಮ್ಮ ಬ್ಯಾಂಕಿಂದ ಏನಾದ್ರು ಆ ರೀತಿ?
ನಮ್ಮ ಬ್ಯಾಂಕಿನ ಮೂಲಕನೂ ನಾವು ನೆಕ್ಸ್ಟು ಸೆಪ್ಟೆಂಬರ್ 15ನೇ ತಾರೀಕು ಏನು ಜನರಲ್ ಬಾಡಿ ಅಂತ ನಾವು ನಿಗದಿ ಮಾಡಿದ್ದೀವಿ, ಆ ಒಂದು ದಿನ ಪ್ರತಿಭಾ ಪುರಸ್ಕಾರ ಆಗ್ಬೋದು, ಮತ್ತು ನಮ್ಮ ಹಿರಿಯ ಸದಸ್ಯರ ಒಂದು ಸನ್ಮಾನ ಕಾರ್ಯಕ್ರಮ ಆಗ್ಬೋದು. ಏನು ಹಿರಿಯ ಸದಸ್ಯರು ಅಂತಂದರೆ ನಮ್ಮ ಶೇರ್ ಹೋಲ್ಡರ್ಸಲ್ಲಿ ಯಾರು ಪ್ರಥಮವಾಗಿ ಶೇರ್ ಹೋಲ್ಡರ್ ತಗೊಂಡಿರ್ತಾರೆ. ಅಂದರೆ member wise seniors, age wise ಅಲ್ಲ. ಏನಾಗಿದೆ, ಕೆಲವ್ರಿಗೆ ಗೊಂದಲ ಇದೆ, ಏಜ್ ಮೂಲಕ ನೀವು ಸೀನಿಯರ್ನ ಅನೌನ್ಸ್ ಮಾಡ್ತೀರಿ ಅಂತ. ಆ ಥರ ಅಲ್ಲ. ಸೀನಿಯರ್ ವೈಸ್ ಅಂದರೆ ನಮಗೆ ಮೆಂಬರ್ಸ್ ಶ್ರೇಣಿಲಿ, ಅಂದರೆ ಮೆಂಬರ್ಸ್ ಏನು ಲೆಡ್ಜರ್ ಇದೆ ಅದರ ವೈಸಲ್ಲಿ ಈಗ 17,000ದ ಅದು ನಡೀತಾ ಇದೆ ಶೇರ್ ಹೋಲ್ಡರ್ಸು. ಅವ್ರದ್ದು ಒಂದು 118 ವರ್ಷದ ಜನರಲ್ ಬಾಡಿ ಮೀಟಿಂಗ್ ಅಂದರೆ 118 ಜನನ ಆಯ್ಕೆ ಮಾಡ್ತೀವಿ. 17,000ದಿಂದ 18,000ದವರೆಗೂ ಏನು ಒಂದು 118 ಜನ ಸದಸ್ಯರು ಬರ್ತಾರೆ, ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ಭಾಗವಹಿಸಬೇಕು. ಕೆಲವ್ರಿಗೆ ಈಗ ಪುಸ್ತಕಗಳು, ವರದಿ ಪುಸ್ತಕ ಏನು ಜನರಲ್ ಬಾಡಿ ಮೀಟಿಂಗ್ ಆಹ್ವಾನ ಪತ್ರಿಕೆ ಅಂತ ಹೇಳ್ತೀವಿ, ಅದು ತಲುಪ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದು ಗೊಂದಲ ನಾವು ಈಗ ಆಲ್ರೆಡಿ ಪೋಸ್ಟ್ ಆಫೀಸಲ್ಲಿ ಹೆಡ್ ಪೋಸ್ಟ್ ಆಫೀಸ್ ಜೊತೆ ಮಾತಾಡಿ ಕ್ಲಿಯರ್ ಮಾಡಿದ್ದೀವಿ. ಎಲ್ಲರೂ ಅವ್ರು ಏನು ಮಾಡ್ತಾರೆ, ಒಂದೇ ಒಂದು ಪೋಸ್ಟ್ ಆಫೀಸ್ಗೆ ಹಾಕೋದ್ರಿಂದ ನಾವು ಅವರು ಪರ್ಟಿಕ್ಯುಲರ್ ಪೋಸ್ಟ್ ಆಫೀಸ್ಗೆ ಆರ್ಡಿನರಿ ಪೋಸ್ಟ್ ಆಗಿರೋದ್ರಿಂದ ಕೆಲವು ಟೈಮು ತಲುಪ್ತಾ ಇರ್ಬೋದು. ಆದ್ದರಿಂದ ನಾವು ಪತ್ರಿಕೆ ಪ್ರಕಟಣೆ ಪ್ರತಿಯೊಂದು ಪೇಪರಲ್ಲೂ ಹಾಕ್ಸ್ತೀವಿ. ಒಂದಿನ, 2 ದಿನ, 3 ದಿನ, ಒಂದು ವಾರದ ಮುಂಚೆಯಿಂದನೂ ನಾವು ಪತ್ರಿಕೆ ಪ್ರಕಟಣೆ ಹಾಕ್ಸಿರ್ತೀವಿ. ಎಲ್ಲ ಸದಸ್ಯರುಗಳಿಗೂ ಏನು ನಾವು ಕೋರ್ಕೊಳ್ಳೋದು ಅಂತಂದರೆ, ಅವರು ಒಂದು SMS ಮೂಲಕನೂ ನಾವು ಇದನ್ನು ಇಂಟಿಮೇಷನ್ ಕೊಡ್ತಾ ಇದ್ದೀವಿ. ದಯಮಾಡಿ SMS link ಆಗಿಲ್ಲ ಅಥವಾ ನಿಮ್ಮ ಫೋನ್ ನಂಬರ್ ಲಿಂಕ್ ಆಗಿಲ್ಲ ಅನ್ನೋರು ದಯಮಾಡಿ ಬ್ಯಾಂಕಿಗೆ ಬಂದು ನಿಮ್ಮ ಶೇರ್ ಅಕೌಂಟ್ಗೆ ಅಥವಾ ನಿಮ್ಮ SB ಖಾತೆಗೆ ಫೋನ್ ನಂಬರ್ ಲಿಂಕ್ ಮಾಡೋದ್ರ ಮೂಲಕ ಈ ಒಂದು ಬ್ಯಾಂಕಿನ ಸದುಪಯೋಗಗಳಾಗ್ಬೋದು ಅಥವಾ ಈ ಒಂದು ಬ್ಯಾಂಕಿನಲ್ಲಿ ಏನು ಪ್ರಕಟಣೆ ಇದೆ ಅಥವಾ ಏನೋ ಆಫರ್ ನಡೀತಾ ಇರುತ್ತೆ ಅಥವಾ ಏನೋ ಒಂದು ಸೌಲಭ್ಯ ಇರುತ್ತೆ, ಅದನ್ನು ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಅಥವಾ ನಿಮ್ಗೆ ತಿಳಿಸೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ನಮಗೆ. ಯಾಕೆಂದರೆ ಇದು ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ 100 ವರ್ಷ ಕಂಪ್ಲೀಟ್ ಮಾಡಿರೋಂಥ 2006ರಲ್ಲೇ ನಾವು 100 ವರ್ಷ ಕಂಪ್ಲೀಟ್ ಮಾಡಿದ್ವಿ. ಅದು ಪ್ರಥಮ ಬ್ಯಾಂಕು, ರಾಜ್ಯದಲ್ಲೇ ಪ್ರಥಮ ಸಹಕಾರಿ ಬ್ಯಾಂಕು. 2006ರಲ್ಲಿ ಸ್ಥಾಪನೆ, 1906ರಲ್ಲಿ ಸ್ಥಾಪನೆಗೊಂಡು 2006ರಲ್ಲಿ 100 ವರ್ಷ ಕಂಪ್ಲೀಟ್ ಮಾಡಿದ್ದು. ಈ ಅಂಥ ಒಂದು ಬ್ಯಾಂಕಲ್ಲಿ ಇಷ್ಟು ಜನ ಮೆಂಬರ್ಸ್ ಇರೋದು ನಮ್ಮ ಒಂದು ಅದೃಷ್ಟ. ಈ ಒಂದು ಮೆಂಬರ್ಸ್ ಹಿಂಗೆ ಎಲ್ಲರೂ ಬಂದು SB account ತಗೊಳ್ಳೋದ್ರ ಮೂಲಕ, ಲೋನ್ ತಗೊಳ್ಳೋದ್ರ ಮೂಲಕ ಏನೋ ಒಂದು ನಮ್ಮ ಸರ್ವಿಸ್ ಇದೆ ಅಥವಾ ನಮ್ಮ ಸೌಲಭ್ಯಗಳಿದೆ, ಅದನ್ನು ಬಳಸ್ಕೋಬೇಕು ಅಂತ ಈ ಮೂಲಕ ಕೋರ್ತೀನಿ. ಹಾಗೂ ನಮ್ಮ ಆಡಳಿತ ಮಂಡಳಿ ಸದಸ್ಯರು ಎಲ್ಲರೂ ಕೂಡ ಕೈ ಜೋಡಿಸಿ ಹೊಸ ಹೊಸ ಥರ ಏನೋ ಒಂದು ನಮ್ಮ ಗ್ರಾಹಕರಿಗೆ ಸೌಲಭ್ಯಗಳಾಗ್ಬೋದು, ಗ್ರಾಹಕರಿಗೆ ಏನೋ ಒಂದು ಪ್ರಯೋಜನಗಳಾಗ್ಬೋದು, ಹೊಸ ಹೊಸದಾಗಿ ಮಾಡ್ತಾನೆ ಇದ್ದಾರೆ. ಸೊ ಈ ಒಂದು ಏನಂತ ಕೇಳ್ಕೊಳ್ಳೋದಂದರೆ, ನೀವೆಲ್ಲ ಮೆಂಬರ್ಸು ಜಾಸ್ತಿ ಬಂದು ಪಾರ್ಟಿಸಿಪೇಟ್ ಮಾಡೋದ್ರಿಂದ ಅಥವಾ ಜನರಲ್ ಬಾಡಿ ಮೀಟಿಂಗ್ ಆಗ್ಬೋದು, ಮತ್ತು ನಮ್ಮ SB account open ಮಾಡೋದ್ರಿಂದ ಆಗ್ಬೋದು, ಮಾಡೋದ್ರಿಂದ ನಮಗೂ ಉತ್ತೇಜನ ಸಿಗುತ್ತೆ. ಈಗ ಆಲ್ರೆಡಿ ATM ಮಾಡಿದ್ದೀವಿ. ATM ನಂತರದಲ್ಲಿ ಮೇಡಮ್ ಹೇಳಿ, ಅಧ್ಯಕ್ಷ ಹೇಳ್ದಂಗೆ UPI ಅಥವಾ ಗೂಗಲ್ ಪೇನು ಮಾಡ್ತಾಯಿದ್ದೀವಿ. ಡೈರೆಕ್ಟಾಗಿ ಅವ್ರ ಖಾತೆಗೆ ಹೋಗುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ಸಾಲ ಪಡ್ಕೊಂಡಿರೋರ್ಗೂ ಅಷ್ಟೇ, ನಾವೇನು EMI option, ECS option ಎಲ್ಲ ಏನು ನ್ಯಾಚ್ ಮ್ಯಾಂಡೇಟ್ ಅಂತ ಹೇಳ್ತೀವಿ, ಅದನ್ನು ಮಾಡೋದ್ರ ಮೂಲಕ ನಿಮಗೆ ಒಂದು ಹೊರೆ ತಪ್ಪುತ್ತೆ. ಯಾಕೆಂದರೆ 5ನೇ ತಾರೀಕು 10ನೇ ತಾರೀಕು ಅಂತ ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ನಿಮ್ಮ ಅಕೌಂಟಲ್ಲಿ ದುಡ್ಡು ಇಟ್ಬಿಟ್ರೆ ನಿಮಗೂ ಒಂದು ಟೆನ್ಷನ್ ಫ್ರೀ ಇರುತ್ತೆ. ಇಲ್ಲ ನಾವು ಕಟ್ಟಿಲ್ಲ ಅಂತಂದಾಗ ಮತ್ತೆ ಅದಕ್ಕೆ ಚಾರ್ಜಸ್ ಎಲ್ಲ ಇರುತ್ತೆ. ಅದ್ರ ಬದಲು ನೀವು ಈ ಒಂದು ECS system ಏನು ಮಾಡ್ತಾಯಿದ್ದೀವಿ, ಇದನ್ನು ಶೀಘ್ರದಲ್ಲೇ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಂತ ಕೋರ್ತೀನಿ.
ಎಲ್ಲನೂ ಒಂದೇ.